ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಈ ದಿನ ವಿಶೇಷ ಕಾರ್ಯಕ್ರಮ ಏನು ಅಂದರೆ, ಕುಜ ಮಂಗಳ ಬದಲಾವಣೆ ಆಗ್ತಿದೆ. ಮಾರ್ಸು ಗೋಚಾರ ಏನಾಗ್ತಾ ಇದೆ ಅಂತಂದ್ರೆ, ಸ್ವಸ್ಥಾನ ವೃಶ್ಚಿಕ ರಾಶಿಯಲ್ಲಿ ಅಕ್ಟೋಬರ್ 27ರಿಂದ ಡಿಸೆಂಬರ್ 7ರ ತನಕ ಈ 40-45 ದಿವಸಗಳು ಏನಿದೆ ಸ್ವಂತ ಮನೆಯಲ್ಲಿ ಸಂಚಾರ ಮಾಡ್ತಾ ಇದೆ. ಇದೇ ಸಮಯದಲ್ಲಿ ನಮಗೆ ಶುಕ್ರ ಈಗ ನವೆಂಬರ್ 3ನೇ ತಾರೀಕು ಸ್ವಂತ ರಾಶಿ ತುಲಾ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ. ಸೊ ಈಗ ಶುಕ್ರನು ಸ್ವಸ್ಥಾನದಲ್ಲಾಯಿತು, ವೃಶ್ಚಿಕ ರಾಶಿಯಲ್ಲಿ ಕುಜ ಸ್ವಸ್ಥಾನ ಆಯಿತು, ಬುಧನು ವೃಶ್ಚಿಕ ರಾಶಿಯಲ್ಲೇ ಸಂಚಾರ ಮಾಡ್ತಾ ಇದೆ. ಈ ವಿಶೇಷತೆ ಏನಿದೆ ಇಲ್ಲಿ ಅಂತಂದ್ರೆ, ಗುರು ದೃಷ್ಟಿ ವೃಶ್ಚಿಕ ರಾಶಿ ಮೇಲೆ ಅಂದ್ರೆ ಕುಜನ ಮೇಲೆ ಬಿತ್ತು, ನಂತರ ಶನಿ ಮೇಲೂ ಬೀಳ್ತಿದೆ. ಈ ಮೂರು ರಾಶಿಗಳನ್ನ ಅಬ್ಸರ್ವ್ ಮಾಡಿ ನೀವು, ಕರ್ಕಾಟಕ, ವೃಶ್ಚಿಕ ಮತ್ತು ಮೀನ, ಮೂರು ರಾಶಿಗಳು ಜಲತತ್ವ ರಾಶಿಗಳಾಯಿತು. ಸೊ ಈಗ ಸಮುದ್ರದಲ್ಲಿ ಏನಾನ ವಿಶೇಷ ಕಾರ್ಯಾಚರಣೆ ನಡೆಯುವಂಥ ಅವಕಾಶಗಳು ಹೆಚ್ಚಾಗಿರುತ್ತೆ. ನೇವಿಗೆ ಬಲ ಬಂತು. ಯಾಕೆಂದ್ರೆ ಕುಜ ಸ್ವಸ್ಥಾನ ವೃಶ್ಚಿಕ ರಾಶಿಯಲ್ಲಾದಾಗ ನೇವಿಗೆ ಬಲ. ಈಗ ಮೇಷರಾಶಿಯಲ್ಲಿ ಕುಜ ಇದ್ದಾಗ ನಾವು ಆರ್ಮಿಗೆ ಬಲ ಹೇಳ್ತೀವಿ, ವೃಶ್ಚಿಕ ರಾಶಿಯಲ್ಲಿ ಇದ್ದಾಗ ನೇವಿಗೆ ಬಲ ಬರುತ್ತೆ. ಸೊ ಸಮುದ್ರದಲ್ಲಿ ಏನಾದರೂ ಒಂದು ಕಾರ್ಯಾಚರಣೆ ನೇವಿ ಮಾಡಬಹುದಾದಂಥ ಚಾನ್ಸಸ್ ಇರಬಹುದು ಈ 45 ದಿವಸದಲ್ಲಿ. ಇದೊಂದು ಅವಕಾಶ ಇದೆ ಅಂತ ಹೇಳ್ಬೋದು. ಇನ್ನು ದ್ವಾದಶ ರಾಶಿ ಫಲಗಳು ಈಗ ಏನು ಕೊಡುತ್ತೆ ಅಂತ ನೋಡೋಣ. ಈಗ ರವಿ ಕೂಡ ನಮಗೆ ನೀಚನಾಗಿದ್ದು 17ನೇ ತಾರೀಕು ರವಿ ಕೂಡ ಕುಜನೊಟ್ಟಿಗೆ ವೃಶ್ಚಿಕ ರಾಶಿಗೆ ಸೇರುತ್ತೆ. ಆಗ ಗುರು ದೃಷ್ಟಿ ಬೀಳುತ್ತೆ. ಸೊ ನಮಗೆ ನವೆಂಬರ್ 17 ಆದಮೇಲೆ ಅಥವಾ ಈಗ ಸದ್ಯದಲ್ಲಿ ಗುರುವಿನ ದೃಷ್ಟಿ ಕುಜನ ಮೇಲೆ ಬಿದ್ದು ಗುರುವಿನ ದೃಷ್ಟಿ ಶನಿ ಮೇಲೆ ಬೀಳ್ತಾ ಇರೋದ್ರಿಂದ ದ್ವಾದಶ ರಾಶಿಗಳ ಫಲ ಯಾವ ಥರ ಇದೆ ಅಂತ ನೋಡೋಣ. ಈಗ ಮೇಷರಾಶಿ ತಗೊಳ್ಳಿ, ಅಷ್ಟಮದಲ್ಲಿ ಕುಜ ಸಂಚಾರ ಮಾಡ್ತಾ ಇದೆ. ಈಗ ಸ್ವರ ಅಂದರೆ ಓನರು ಮೇಷರಾಶಿಗೆ ಅದು ಓನರ್ ಆಗಿರೋದ್ರಿಂದ, ಅಂದರೆ ರಾಶ್ಯಾಧಿಪತಿ ಆಗಿರೋದ್ರಿಂದ, ಅಷ್ಟಮಾಧಿಪತಿನೂ ಅವನೇ ಆಗಿರೋದ್ರಿಂದ ಒಂದು ಒಳ್ಳೆಯ ಬದಲಾವಣೆ ಆಗುತ್ತೆ. ನೋಡಿ, ವೃಶ್ಚಿಕ ರಾಶಿದು ಪವರ್ ಏನು ಅಂತಂದ್ರೆ ಇಂಟೆನ್ಸಿವ್, ಪ್ಯಾಷನೇಟು, ಅಂದರೆ ಅವರು ಆಳವಾಗಿ ಆಲೋಚನೆ ಮಾಡ್ತಾರೆ, ಅವ್ರಿಗೆ ಇಂಟ್ಯೂಷನ್ ಪವರ್ ಚೆನ್ನಾಗಿರುತ್ತೆ. ಸೊ ಆಲೋಚನಾ ಶಕ್ತಿ, ದೂರದೃಷ್ಟಿ ಇದೆಲ್ಲ ತುಂಬ ಚೆನ್ನಾಗಿರೋದ್ರಿಂದ ಮೇಷರಾಶಿಗೆ ಇದೊಂದು ಸದಾವಕಾಶ, ಒಂದು ಒಳ್ಳೆ ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ. ಬುಧನೂ ಅಲ್ಲೇ ಇದ್ದು ಗುರು ದೃಷ್ಟಿನೂ ಬಿದ್ದಿರೋದ್ರಿಂದ, ಬುಧ 6ನೇ ಮನೆ ಅಧಿಪತಿ, 3ನೇ ಮನೆ ಅಧಿಪತಿ. ಈ ಬ್ಯಾಂಕ್ಗಳಿಂದ ಲೋನ್ ಏನಾದ್ರು ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಈಗ ಲೋನ್ ಸಿಗುವಂಥ ಅವಕಾಶಗಳು ಹೆಚ್ಚಾಗಿರುತ್ತೆ. ಸೊ ಹಾಗಾಗಿ ಈಗ ನೋಡಿ, ಮೇಷರಾಶಿ ಮಕ್ಕಳಿದ್ರೆ ಅವರು ಫಿಸಿಕಲ್ ಆಕ್ಟಿವಿಟೀಸ್ ಅಥವಾ ಸ್ಪೋರ್ಟ್ಸ್ ಆಡೋದ್ರಿಂದ ಅನುಕೂಲಗಳಿದೆ. ಸ್ಪೋರ್ಟ್ಸು ಫಿಸಿಕಲ್ ಆಕ್ಟಿವಿಟೀಸಲ್ಲಿ ಇಲ್ಲ ಅಂತಂದರೆ ಅವ್ರಿಗೆ ಸಣ್ಣ ಪುಟ್ಟ ಏಟು ಬೀಳುವಂಥ ಚಾನ್ಸ್ ಇರುತ್ತೆ. ಯಾಕೆಂದರೆ 8ನೇ ಭಾವದಲ್ಲಿ ಬುಧ ಸೇರಿರೋದ್ರಿಂದ. ಸೊ ಮೇಷರಾಶಿ ಮಕ್ಕಳ ವಿಚಾರಕ್ಕೆ ತಗೊಂಡಾಗ ಒಂದು ಸ್ಪೋರ್ಟ್ಸು ಫಿಸಿಕಲ್ ಆಕ್ಟಿವಿಟೀಸ್ನು ಈಗ 45 ದಿನಗಳ ಕಾಲ ಇಡೋ ಆಕ್ಟಿವಿಟಿ ಮಾಡಿಸೋದ್ರಿಂದ ಮಕ್ಕಳಿಗೆ ಅನುಕೂಲಗಳಾಗುತ್ತೆ. ಸೊ ಮೇಷರಾಶಿಗೆ ಇನ್ನೊಂದು ತಗೊಳ್ಳಿ, ನಿಮಗೆ ಭಾಗ್ಯಾಧಿಪನೇ ಗುರು ಆಗ್ತಾನೆ. ಸೊ ಅದ್ರ ದೃಷ್ಟಿ ಯಾವಾಗ ಕುಜನ ಮೇಲೆ ಬಿತ್ತೋ ಪ್ರಾಪರ್ಟಿ ವಿಷಯದಲ್ಲಿ ಅನುಕೂಲಗಳಾಗುತ್ತೆ. ಶನಿ ಮೇಲೂ ದೃಷ್ಟಿ ಬೀಳ್ತಾ ಇರೋದ್ರಿಂದ ಕೆಲಸ ಕಾರ್ಯಗಳಲ್ಲೂ ಉತ್ತಮ ಬದಲಾವಣೆ ಆಗುತ್ತೆ. ನಂತರ ನಿಮ್ಗೆ ಕುಜನ ದೃಷ್ಟಿ ನೋಡಿ, ಅಷ್ಟಮದ ದೃಷ್ಟಿ ಮಿಥುನ ರಾಶಿ ಮೇಲೆ ಬೀಳ್ತಾ ಇದೆ. ಸೊ ಅದರಿಂದ ಕೂಡ ನಿಮಗೆ ಕಮ್ಯುನಿಕೇಷನ್ನು, ಲೇವಾದೇವಿ ಅಥವಾ ಬ್ಯಾಂಕಿಂಗ್ ಸೆಕ್ಟ್ರಲ್ಲಿ ಲಾಭಗಳು ಚೆನ್ನಾಗಿದೆ. ಯಾರ್ಯಾರು ನೋಡಿ, ಸರ್ಜನ್ಸು, ಆರ್ಕಿಟೆಕ್ಟ್ಸು, ಕನ್ಸ್ಟ್ರಕ್ಷನಲ್ಲಿರೋರು, ಆಮೇಲೆ ಅಡ್ವೊಕೇಟ್ಸು, ಜ್ಯೋತಿಷ್ಯ ವಾಸ್ತುಲಿರೋರು, ಈ ಫೀಲ್ಡಲ್ಲಿ ಇರೋರಿಗೆಲ್ಲ, ಕನ್ಸಲ್ಟೆಂಟ್ಸು, ಈ ಫೀಲ್ಡಲ್ಲಿ ಇರೋರಿಗೆಲ್ಲ ಅತ್ಯುತ್ತಮ ಬದಲಾವಣೆ, ಅತ್ಯುತ್ತಮ ಅವಕಾಶಗಳು ಸಿಕ್ಬಿಡುತ್ತೆ. ನೀವು ಅದನ್ನು ಸದ್ವಿನಿಯೋಗ ಪಡಿಸ್ಕೊಳ್ಳಿ. ನೋಡಿ, ನವೆಂಬರ್ 20 ಆದಮೇಲೆ ಶನಿ ಕೂಡ ಸಕ್ರಿಯ ಆಗುತ್ತೆ. ಸೊ ಹಾಗಾಗಿ ಸಾಡೆ ಸಾತಿ ಎಫೆಕ್ಟು ಪ್ರಾರಂಭ ಆಗುತ್ತೆ. ಬಟ್ ಆದರೂ ಗುರು ದೃಷ್ಟಿ ಇರೋದ್ರಿಂದ ನಿಮಗೆ ಡಿಸೆಂಬರ್ 8 ತನಕನೂ ಅವಕಾಶ ತುಂಬ ಒಳ್ಳೆಯ ಅವಕಾಶಗಳಿದೆ. ಹಾಗಾಗಿ ಅದನ್ನು ಸದ್ವಿನಿಯೋಗ ಪಡಿಸ್ಕೊಳ್ಳಿ. ಹಣಕಾಸು ಸ್ಟೆಬಿಲಿಟಿ ಬರಂಗೆ ಮಾಡ್ಕೊಳ್ಳಿ. ಇದು ಮೇಷರಾಶಿ ಆಗುತ್ತೆ. ವೃಷಭ ರಾಶಿಗೆ ತಗೊಂಡಾಗ ನಿಮಗೆ ಸಪ್ತಮದಲ್ಲೇ ಸ್ವಸ್ಥಾನ ಆಯಿತು. ಕುಜ ಸಪ್ತಮಾಧಿಪತಿ ಕುಜ ಸಪ್ತಮದಲ್ಲೇ ಇದ್ದು ಲಾಭಾಧಿಪತಿಗಾದ ಗುರುವಿನ ದೃಷ್ಟಿ ಬಿತ್ತು. ಹಾಗಾಗಿ ವ್ಯಾಪಾರ ವ್ಯವಹಾರಗಳಲ್ಲಿ ಏಳಿಗೆ ಆಗ್ತಾ ಇದೆ. ನಿಮಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಅನುಕೂಲ ಆಯಿತು. ಅದರಲ್ಲೂ ಭೂಮಿ ಸಂಬಂಧ ಲ್ಯಾಂಡ್ ಡೆವಲಪರ್ಸು, ಲ್ಯಾಂಡ್ ರಿಲೇಟೆಡ್ ಅಥವಾ ಸರ್ವೇಲಿರೋರು, ಆರ್ಕಿಟೆಕ್ಟ್ಸ್ಗಳು, ಕನ್ಸಲ್ಟೆಂಟ್ಗಳು, ಇಂಥವ್ರಿಗೆ ತುಂಬ ಒಳ್ಳೆಯ ಅವಕಾಶ ಸಿಗುತ್ತೆ ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿ ಆಗೋಕ್ಕೆ. ಬುಧನೂ ಜೊತೆಲಿದ್ದರೆ, ಧನಾಧಿಪತಿ ಜೊತೆಲಿರೋದ್ರಿಂದ ನಿಮಗೆ ಹಣಕಾಸು ವೃದ್ಧಿ ಆಗೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ಆದರೆ ಕಮ್ಯುನಿಕೇಷನಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಯಾಕಂದರೆ ಬುಧ ಕುಜನ ಜೊತೆ ಸೇರಿದಾಗ ಮಿಸ್ಕಮ್ಯುನಿಕೇಷನ್ ಆಗುವಂಥ ಪರಿಸ್ಥಿತಿ ಬರುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ನೀವು ನಿರ್ವಹಣೆ ಮಾಡಬೇಕು. ನಂತರ ನೋಡಿ, ವೃಷಭ ರಾಶಿಯವರಿಗೆ ನಾಲ್ಕನೇ ಮನೆ ಅಧಿಪತಿ ಆಗುತ್ತೆ. 1 2 3 4. ವೃಷಭ ರಾಶಿಯವರಿಗೆ ನಾಲ್ಕನೇ ಮನೆ ಅಧಿಪತಿ ಆದಂಥ ರವಿ ಕೂಡ ನವೆಂಬರ್ 17ರ ನಂತರ ಸಪ್ತಮಕ್ಕೆ ಬಂದ್ಬಿಡುತ್ತೆ. ಹಾಗಾಗಿ ಅದುವರೆಗೂ ಆರನೇ ಮನೇಲಿ ಇದ್ರಾಗೂ ಕೂಡ ನಿಮಗೆ ಒಳ್ಳೆ ರಿಸಲ್ಟೇ ಕೊಡ್ತಾ ಇದೆ. ಯಾಕಂದರೆ ಶತ್ರುಗಳ ಮೇಲೆ ವಿಜಯ ಕೊಡ್ತಾ ಇದೆ, ಬಾಸಿಂದ ಅಪ್ರಿಸಿಯೇಷನ್ ಕೊಡ್ತಾ ಇದೆ. ನಂತರ ಕುಜನ ಜೊತೆ ಸೇರಿದ ಕೂಡ ಪ್ರಾಪರ್ಟಿ ವಿಷಯದಲ್ಲಿ ಲಾಭ ಕೊಡುತ್ತೆ. ಸೊ ನಿಮಗೆ ಓವರ್ ಆಲ್ ಆಗಿ ತಗೊಂಡ್ರೆ ಈ 45 ದಿನಗಳು ಒಳ್ಳೆ ಫಲನೇ ಸಿಗುತ್ತೆ ಕುಜನಿಂದ. ಬಟ್ 12ನೇ ಮನೆ ಅಧಿಪತಿ ಆಗಿರೋದ್ರಿಂದ ಕೂಡ ಸ್ವಲ್ಪ ಏನಂದರೆ ನಮಗೆ ಪ್ರಯಾಣಗಳು ಹೆಚ್ಚಾಗ್ಬೋದು, ಕೆಲಸ ಕಾರ್ಯಗಳಲ್ಲಿ ಪ್ರಯಾಣ ಹೆಚ್ಚಾಗ್ಬೋದು. ಸೊ ಅದ್ರ ಬಗ್ಗೆ ಗಮನ ವಹಿಸಬೇಕಾಗುತ್ತೆ. ಇನ್ನು ಮಿಥುನ ರಾಶಿಯವರು ತಗೊಳ್ಳಿ, ರಾಶ್ಯಾಧಿಪನೇ ಇವಾಗ ವೃಶ್ಚಿಕ ರಾಶಿಯಲ್ಲಿ ಕುಜನ ಜೊತೆ ಇದೆ. ಮತ್ತು ಕರ್ಮಾಧೀಪ ಮತ್ತು ಸಪ್ತ ಕಳತ್ರ ಭಾವ ಅಧಿಪತಿ ಅಂದರೆ ಏಳನೇ ಮನೆ ಅಧಿಪತಿ ಗುರು ಎರಡರಲ್ಲಿದ್ದು ಅದರ ದೃಷ್ಟಿ ಕುಜನ ಮೇಲೆ ಬೀಳ್ತಾ ಇದೆ. ಸೊ ನಿಮಗೆ ಕುಜ ನೋಡಿ ಅಧಿಪತಿ ಏನಾಯಿತು, ಆರನೇ ಮನೆ ಅಧಿಪತಿ ಆಯಿತು, ಲಾಭಾಧಿಪತಿ ಆಯಿತು ಮಿಥುನ ರಾಶಿಯವರಿಗೆ. ಕೆಲಸ ಕಾರ್ಯಗಳಲ್ಲಿ ಲಾಭ ಚೆನ್ನಾಗಿದೆ, ಯಾಕಂದ್ರೆ ಗುರು ದೃಷ್ಟಿನೂ ಬಿತ್ತು. ನಂತರ ಕರ್ಮಾಧಿಪತಿ ಗುರು ದೃಷ್ಟಿ ಕರ್ಮದ ಮೇಲೆ, ಅಂದ್ರೆ ಅರ್ಥ ಶನಿ ಮೇಲೂ ಬೀಳ್ತಾ ಇದೆ, ಮೀನರಾಶಿ ಮೇಲೆ. ಸೊ ಕೆಲಸ ಕಾರ್ಯಗಳಲ್ಲಿ ಉತ್ತಮ ಬದಲಾವಣೆ, ಶತ್ರುಗಳ ಮೇಲೆ ವಿಜಯ, ಭೂಮಿಯಿಂದ ಲಾಭ, ವಾಹನದಿಂದ ಲಾಭ, ಎಲ್ಲ ರೀತಿ ಶುಕ್ರ ಕೂಡ ನಿಮಗೆ ಸ್ವಸ್ಥಾನಕ್ಕೆ ಬಂದಿರುತ್ತೆ. ಸೊ ಓವರ್ ಆಲ್ ತಗೊಂಡ್ರೆ ಮಿಥುನ ರಾಶಿಗೆ ಈಗ 45 ದಿನ ಒಳ್ಳೆ ಅವಕಾಶಗಳು ಸಿಗುತ್ತೆ. ಡೆವಲಪ್ಮೆಂಟ್ ತುಂಬ ಚೆನ್ನಾಗಿದೆ ಮಿಥುನ ರಾಶಿಯವರಿಗೆ ಅಂತಲೇ ಹೇಳ್ಬೋದು. ಇನ್ನು ಕರ್ಕಾಟಕ ರಾಶಿಯವರು ತಗೊಳ್ಳಿ, ಕರ್ಕಾಟಕ ರಾಶಿಯಲ್ಲಿಯೇ ಗುರು ಉಚ್ಚನಾಗಿ ಪಂಚಮದಲ್ಲಿ ಬುಧ ಮತ್ತು ಕುಜನ ಸಂಯೋಗ ಆಗಿದೆ. ಸೊ ಪಂಚಮದಲ್ಲಿದ್ದಾಗ ಕುಜ ಸ್ವಸ್ಥಾನದಲ್ಲಿದ್ದಾಗ ನಿಮಗೆ ಭೂಮಿ ವಾಹನಗಳಿಂದ ಲಾಭ ಕೊಟ್ಬಿಡುತ್ತೆ. ಬಟ್ 3 12ನೇ ಮನೆ ಅಧಿಪತಿ ಜೊತೆಲಿರೋದ್ರಿಂದ ಕೆಲಸದ ಮೇಲೆ ದೂರ ಪ್ರವಾಸ ಹೋಗುವಂಥ ಚಾನ್ಸಸ್ ಇರುತ್ತೆ. ಯಾಕೆ ಅಂದರೆ ನಮಗೆ 7, 8, 9, 10ನೇ ಕರ್ಮಾಧಿಪತಿ ಕುಜ ಆಗ್ತಾನೆ. ಕರ್ಮಾಧಿಪತಿ ಕುಜ ಆಗಿ ಕುಜನ ಜೊತೆ ಯಾವಾಗ 3 12ನೇ ಮನೆ ಅಧಿಪತಿ ಬುಧ ಸೇರ್ಕೋತಾನೋ, ಸೊ ನಿಮಗೆ ಕೆಲಸ ಕಾರ್ಯದ ಮೇಲೆ ಪ್ರವಾಸ ಆಗೋ ಚಾನ್ಸಸ್ ಇರುತ್ತೆ. ಫಾರಿನಲ್ಲಿ ಕೆಲಸ ಸಿಗುವಂಥ ಅವಕಾಶಗಳು ಹೆಚ್ಚಾಗಿರುತ್ತೆ. ಸೊ ವೀಸಾ ಗೀಸಾ ಅಪ್ಲೈ ಮಾಡ್ತಾ ಇದ್ರೆ ಅದಕ್ಕೆ ಸಿಗುವಂಥ ಅವಕಾಶಗಳು ಚೆನ್ನಾಗಿರುತ್ತೆ. ಓವರ್ ಆಲ್ ತಗೊಂಡ್ರೆ ಮಿಶ್ರ ಫಲ ಬರುತ್ತೆ ಕರ್ಕಾಟಕ ರಾಶಿಯವರಿಗೆ. ಬಟ್ ಗುರುನು ಅಲ್ಲೇ ಇದ್ದಾಗ ನಿಮಗೆ ಎಷ್ಟೋ ತೊಂದರೆಗಳಿಂದ ವಿಮುಕ್ತಿ ಆಗುತ್ತೆ. ಯಾಕಂದರೆ ಗುರು ಶನಿ ಮೇಲೂ ದೃಷ್ಟಿ ಬಿದ್ದಿದೆ. ಕರ್ಕಾಟಕ ರಾಶಿಯವರಿಗೆ ಭಾಗ್ಯದಲ್ಲಿ ಶನಿ ಇದೆ, ವಕ್ರೀಯವಾಗಿದೆ. ಅದ್ರ ಮೇಲೆ ಗುರು ದೃಷ್ಟಿ ಯಾವಾಗ ಬೀಳುತ್ತೋ ಭಾಗ್ಯಾಧಿಪತಿನೇ ಗುರು ಆಗುತ್ತೆ. ಸೊ ಆ ಗುರು ದೃಷ್ಟಿ ಯಾವಾಗ ಶನಿ ಮೇಲೆ ಬೀಳುತ್ತೋ ಆರೋಗ್ಯ ವೃದ್ಧಿ, ಒಂಥರ ಹೊಸ ಉತ್ಸಾಹ, ಹೊಸ ಉಲ್ಲಾಸ ಸಿಗುತ್ತೆ ಈ 45 ದಿನಗಳ ಕಾಲ. ಸೊ ಹಾಗಾಗಿ ಓವರ್ ಆಲ್ ತಗೊಂಡ್ರೆ ನಿಮ್ಗೂ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸಿಂಹರಾಶಿಯವರು ತಗೊಳ್ಳೋಣ. ಸಿಂಹರಾಶಿಯವರಿಗೆ ಕುಜ ಬಂದು 4ನೇ ಮನೆಯಲ್ಲಿ ಸ್ವಸ್ಥಾನದಲ್ಲಿದೆ. ಬುಧನು 4ನೇ ಮನೆಯಲ್ಲಿದೆ. ಯಾವುದು 2 ಮತ್ತು 11ನೇ ಮನೆ ಅಧಿಪತಿ ಬುಧ 4ನೇ ಮನೆಯಲ್ಲಿ ಸ್ವಸ್ಥಾನ ಕುಜನ ಜೊತೆ ಇದೆ. ಅದ್ರ ಮೇಲೆ ಗುರು ದೃಷ್ಟಿನೂ ಬಿದ್ದಿದೆ. ಗುರು ನಿಮಗೆ ಪೂರ್ವ ಪುಣ್ಯಾಧಿಪತಿ ಆಗುತ್ತೆ. ಪಂಚಮೇಶ ಅಂದರೆ ಐದನೇ ಮನೆ ಅಧಿಪತಿ ಆಗಿರೋದ್ರಿಂದ ಹೈಯರ್ ಎಜುಕೇಷನ್ ಒಳ್ಳೆಯದು. ಕ್ರಿಯೇಟಿವಿಟಿಲಿ ಯಾರೇ ಕ್ರಿಯೇಟಿವಿಟಿ ಫೀಲ್ಡಲ್ಲಿರೋರು, ಅಡ್ಮಿನಿಸ್ಟ್ರೇಷನ್ ಫೀಲ್ಡಲ್ಲಿರೋರು, ಎಜುಕೇಷನ್ ಫೀಲ್ಡಲ್ಲಿರೋರಿಗೆ ತುಂಬ ಒಳ್ಳೊಳ್ಳೆ ಅವಕಾಶಗಳು ಸಿಗುತ್ತೆ. ಪ್ರಾಪರ್ಟಿ ಆದರೂ ಸರಿ, ವಾಹನ ಆದರೂ ಸರಿ, ಇಂಥದಕ್ಕೂ ಒಳ್ಳೊಳ್ಳೆ ಅವಕಾಶಗಳು ಸಿಕ್ಬಿಡುತ್ತೆ. ನೀವು ದೂರ ಪ್ರಯಾಣ ಮಾಡಬೇಕು, ಆಧ್ಯಾತ್ಮಿಕ ಟ್ರಿಪ್ ಹೊಡಿಬೇಕು ಅಂದ್ರೆ ಅರ್ಥ ದೇವಸ್ಥಾನಗಳಿಗೆ ಭೇಟಿ ಮಾಡಬೇಕು ಅಂದರೂ ತುಂಬ ಚೆನ್ನಾಗಿದೆ ಈ ಸಮಯ ಅಂತಲೇ ಹೇಳ್ಬೋದು ಈ 45 ದಿನಗಳಲ್ಲಿ. ಅದರಲ್ಲೂ ಈ ಬೆಟ್ಟದ ಮೇಲಿರುವಂಥ ದೇವಸ್ಥಾನಗಳಿಗೆ ಅಧಿಕವಾಗಿ ಭೇಟಿ ನೀಡುವಂಥ ಅವಕಾಶಗಳು ಹೆಚ್ಚಾಗುತ್ತೆ. ನಂತರ ತೀರ್ಥಕ್ಷೇತ್ರಗಳು ಎಲ್ಲೆಲ್ಲಿ ನದಿ ಮತ್ತು ಸಮುದ್ರ ತೀರ್ಥಕ್ಷೇತ್ರಗಳಿರುತ್ತೋ ಅಲ್ಲಿಗೆ ಭೇಟಿ ಮಾಡುವಂಥದ್ದು ಹೆಚ್ಚಾಗಿ ಕಾಣಿಸುತ್ತೆ. ಸಿಂಹರಾಶಿಯವರಿಗೆ 4ನೇ ಮನೆ ಮಧ್ಯ ಬುಧ, 2ನೇ ಮನೆ ಅಧಿಪತಿ, 11ನೇ ಮನೆ ಅಧಿಪತಿ ಒಳ್ಳೆ ರಿಸಲ್ಟ್ ಕೊಡುತ್ತೆ ನಮಗೆ ಈ 30-40 ದಿನಗಳಲ್ಲಿ. ಸೊ ನೆಕ್ಸ್ಟ್ ಕನ್ಯಾ ರಾಶಿ ತಗೊಳ್ಳೋಣ. ಕನ್ಯಾ ರಾಶಿಯಲ್ಲಿ ಪರಾಕ್ರಮ ಭಾವದಲ್ಲಿ ಈ ಕುಜ ಮತ್ತು ಬುಧ ಮೀಟ್ ಆಗ್ತಾ ಇದೆ. 2ನೇ ಮನೆಯಲ್ಲಿ ಶುಕ್ರ ಸ್ವಸ್ಥಾನಕ್ಕೆ ಹೋಗುತ್ತೆ. ರವಿ ಕೂಡ ನವೆಂಬರ್ 17ರ ನಂತರ 3ನೇ ಮನೆ ಪರಾಕ್ರಮ ಭಾವದಲ್ಲಿ ಕುಜನ ಜೊತೆ ಸೇರ್ಕೊಳ್ಳುತ್ತೆ. ಸೊ ನಿಮ್ಗೆ ಓವರ್ ಆಲ್ ತಗೊಂಡ್ರೆ ಕನ್ಯಾ ರಾಶಿಗೆ ನವೆಂಬರ್ ಸೆಕೆಂಡ್ ಹಾಫ್ ಅಲ್ಲಿ ಒಳ್ಳೊಳ್ಳೆ ಆಪರ್ಚುನಿಟಿ ಬರುತ್ತೆ ಕೆರಿಯರ್ ಗ್ರೋತ್ ಅಲ್ಲಿ. ಯಾಕಂದ್ರೆ ಲಾಭದಲ್ಲಿ ಗುರು ಸಪ್ತಮಾಧಿಪತಿ ಲಾಭದಲ್ಲಿ ಕೂತ್ಕೊಂಡು ಮೂರನೇ ಪರಾಕ್ರಮನೂ ನೋಡುತ್ತೆ, ಸಪ್ತಮನೂ ನೋಡುತ್ತೆ. ಸೊ ಹಾಗಾಗಿ ನಿಮಗೆ ಪಂಚಮ ಐದನೇ ಮನೆಯೂ ನೋಡುತ್ತೆ. ಹಾಗಾಗಿ ನಿಮ್ಮ ಕ್ರಿಯೇಟಿವ್ ಫೀಲ್ಡ್ ಆಗಿರ್ಬೋದು, ಅಥವಾ ನಿಮ್ಮ ಪ್ರಯತ್ನಗಳು, ಅಥವಾ ನಿಮ್ಮ ಅಣ್ಣ ತಮ್ಮನಿಂದ ಸಹಾಯ, ಬ್ಯಾಂಕಿಂದ ಸಹಾಯ. ಸೊ ಓವರ್ ಆಲ್ ಗ್ರೋತ್ ತುಂಬ ಚೆನ್ನಾಗಿದೆ. ಪತಿ ಪತ್ನಿಯಲ್ಲಿ ಏನಾದರೂ ಭಿನ್ನಾಭಿಪ್ರಾಯ ಇದ್ದರೆ ಅದು ಸೆಟ್ಲ್ಮೆಂಟ್ ಆಗುತ್ತೆ, ಅಥವಾ ಬಿಸ್ನೆಸ್ ಪಾರ್ಟ್ನರ್ ಜೊತೆ ವ್ಯಾಜ್ಯಗಳಿದ್ರೆ ಅದು ಸೆಟ್ಲ್ ಆಗುತ್ತೆ. ಓವರ್ ಆಲ್ ತಗೊಂಡ್ರೆ ಕನ್ಯಾ ರಾಶಿಯವರಿಗೆ ಈ 45 ದಿನಗಳಲ್ಲಿ ಹೊಸ ಹೊಸ ಆಪರ್ಚುನಿಟಿ ಸಿಗುತ್ತೆ, ಒಳ್ಳೆ ಗ್ರೋತ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನಿಮಗೆ ಅದನ್ನು ಸದ್ವಿನಿಯೋಗ ಪಡಿಸ್ಬೋದು.
ತುಲಾರಾಶಿ. ತುಲಾರಾಶಿ ಅವರಿಗೆ ನೋಡಿ, ಸ್ವಸ್ಥಾನಕ್ಕೆ ಶುಕ್ರ ಬರುತ್ತೆ ನವೆಂಬರ್ 3ರಿಂದ. ಸೊ ನಿಮ್ಮ ರಾಶಿಯಾಧಿಪತಿ ರಾಶಿಗೆ ಬಂದಾಗ ಬಲ ಹೆಚ್ಚುತ್ತೆ. ಈ ಕುಟುಂಬ ಸ್ಥಾನದಲ್ಲಿ ಸ್ವಸ್ಥಾನಕ್ಕೆ ಬರುತ್ತೆ ಕುಜ. 12 ಮನೆ ಅಧಿಪತಿ ಯಾವಾಗ ನಿಮಗೆ ಎರಡನೇ ಮನೆಗೆ ಬರುತ್ತೋ, ಸೊ ಏನೇನು ಇನ್ವೆಸ್ಟ್ ಮಾಡಿದ್ದೀರಾ ಅದರಿಂದ ಲಾಭ, ಇಂಪೋರ್ಟ್ ಎಕ್ಸ್ಪೋರ್ಟಿಂದ ಲಾಭ, ಫಾರಿನಿಂದ ಲಾಭ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಪ್ರಯಾಣಗಳು ಹೆಚ್ಚುತ್ತೆ. ನಂತರ ನಮಗೆ ಈ ತುಲಾರಾಶಿಯವರಿಗೆ ಎರಡನೇ ಮನೆ ರವಿ ಬಂತು, 11ನೇ ಮನೆ ಅಧಿಪತಿ. ಸೊ ಕುಟುಂಬಕ್ಕೆ ಧನ ಆಗಮನ ಅಂದರೆ ಲಾಭಗಳು ಹೆಚ್ಚಾಗುತ್ತೆ. ಸೊ ಗೌರ್ಮೆಂಟಿಂದ ಲಾಭ, ತಂದೆಯ ಆಶೀರ್ವಾದ ಚೆನ್ನಾಗಿ ಸಿಗುತ್ತೆ, ತಂದೆಯಿಂದ ಏನಾದರೂ ಲಾಭ ಬರುವಂಥದ್ದಿದ್ರೆ ಸಿಗುತ್ತೆ. ಸೊ ತುಲಾರಾಶಿಯವರಿಗೆ ಈ ನವೆಂಬರ್ ತಿಂಗಳ 8 ತನಕ ತುಂಬ ಒಳ್ಳೆಯ ಅವಕಾಶಗಳು ಹೆಚ್ಚಾಗಿ ಸಿಗುತ್ತೆ. ಯಾಕೆಂದರೆ ನೋಡಿ, ಕರ್ಮಸ್ಥಾನದಲ್ಲಿ ತುಲಾರಾಶಿಯವರಿಗೆ 7, 8, 9, 10 ಕರ್ಮಸ್ಥಾನದಲ್ಲಿ ಗುರು ಉಚ್ಚ ಸ್ಥಿತಿಯಲ್ಲಿದೆ. ಸೊ ಕೆಲಸದಲ್ಲಿ ಒಳ್ಳೊಳ್ಳೆ ಅವಕಾಶಗಳಿರುತ್ತೆ. 6ನೇ ಮನೆಯಲ್ಲಿ ಶನಿ ಮೇಲೆ ದೃಷ್ಟಿನೂ ಗುರು ಬೀಳುತ್ತೆ. ಸೊ ಶತ್ರು ಕೆಲಸ ಕಾರ್ಯಗಳಲ್ಲಿ ಯಾರನ್ನ ಶತ್ರುಗಳಿದ್ರೆ ಅವ್ರ ಮೇಲೆ ವಿಜಯ ಆಗುತ್ತೆ, ಕೆಲಸ ಕಾರ್ಯಗಳಲ್ಲಿ ಅನುಕೂಲಗಳಾಗುತ್ತೆ. ಓವರಾಲ್ ಆಗಿ ತಗೊಂಡ್ರೆ ಈ 30-40 ದಿನಗಳು ತುಂಬ ಅತ್ಯುತ್ತಮವಾಗಿದೆ ತುಲಾರಾಶಿ ಅಂತ ಹೇಳ್ಬೋದು. ವೃಶ್ಚಿಕ ರಾಶಿ ನೋಡಿ, ವೃಶ್ಚಿಕ ರಾಶಿಗೆ ಇಷ್ಟು ದಿವಸ ಅತಿಯಾದ ನಷ್ಟಗಳು ಅಂದರೆ ತುಂಬ ಖರ್ಚು ಹೆಚ್ಚಾಗಿತ್ತು, ಮನೇಲಿ ವಾದ ವಿವಾದಗಳು ನಡೀತಿತ್ತು, ಏನಾದರೂ ಒಂದು ಒತ್ತಡದಲ್ಲಿ ಕಳೆದ ಈ ಅಕ್ಟೋಬರ್ ತಿಂಗಳು ಕಳೆದಿದ್ದೀರಾ. ಸೊ ಇನ್ನು ಮೇಲೆ ನಿಮಗೆ ರಾಶ್ಯಾಧಿಪತಿ ಸ್ವಸ್ಥಾನಕ್ಕೆ ಬಂದಾಗ ನಿಮಗೊಂದು ಅಧಿಕಾರ ಬರುತ್ತೆ, ಒಂದು ಸ್ಟೇಟಸ್, ಒಂದು ಧೈರ್ಯ ಹೆಚ್ಚುತ್ತೆ. ಹಾಗೆ ಬುಧ ಕೂಡ ನಿಮಗೆ 11ನೇ ಮನೆ ಅಧಿಪತಿ 12ರಲ್ಲಿದ್ದಾಗ ಖರ್ಚು ಹೆಚ್ಚು ಮಾಡಿತ್ತು, ಅಧಿಕ ತಿರುಗಾಟ, ಲಾಭ ಕಡಿಮೆ. ಸೊ ಈಗೇನಾಗ್ತಿದೆ, ನಿಮ್ಮ ರಾಶಿಗೆ ಬುಧ ಬಂದಾಗ ನಿಮಗೆ ಒಂದು ಬಿಸ್ನೆಸ್ ಅಂದರೆ ವ್ಯಾಪಾರ ವ್ಯವಹಾರಗಳಲ್ಲಿ ಒಂದು ಸ್ಟೆಬಿಲಿಟಿ ಬಂದ್ಬಿಡುತ್ತೆ. ಯಾಕೆಂತಂದರೆ ವೃಶ್ಚಿಕ ರಾಶಿಗೆ ಅಷ್ಟಮಾಧಿಪತಿನೂ ಆಗ್ತಾನೆ, 11ನೇ ಮನೆ ಅಧಿಪತಿನೂ ಬುಧ ಆಗಿ ಲಗ್ನಕ್ಕೆ ಬಂದಾಗ ನಿಮ್ಮ ಪ್ರಯತ್ನಗಳಲ್ಲಿ ಲಾಭ ಸಿಗುತ್ತೆ. ನಂತರ ನೋಡಿ, ಗುರು ಭಾಗ್ಯದಲ್ಲಿದೆ. ಭಾಗ್ಯದಲ್ಲಿದ್ದು 5ನೇ ಮನೆ ಮೇಲೆ, ಅಂದರೆ 5ನೇ ಮನೆ ಮೇಲೆ ಶನಿ ಮೇಲೆ ದೃಷ್ಟಿ ಭಾಗ್ಯದ ಬಿದ್ದಾಗ ಮಕ್ಕಳಿಂದ ಲಾಭ. ಮಕ್ಕಳು ಇಷ್ಟು ದಿವಸ ಹೇಳಿದ ಮಾತು ಕೇಳ್ತಿರಲ್ಲ, ಈಗ ಹೇಳಿದ ಮಾತು ಕೇಳೋಂಗಾಗ್ತಾರೆ. ಓವರಾಲ್ ಆಗಿ ತಗೊಂಡ್ರೆ ವೃಶ್ಚಿಕ ರಾಶಿಗೆ ಈ ತಿಂಗಳು ಚೆನ್ನಾಗಿದೆ ರಿಸಲ್ಟ್ ಅಂತ ಹೇಳ್ಬೋದು. ಇನ್ನು ಧನುರ್ ರಾಶಿ ತಗೊಳ್ಳಿ. ಧನುರ್ ರಾಶಿಗೆ ತಗೊಂಡಾಗ ನಮಗೆ 12ರಲ್ಲಿ ಬಂತು ಕುಜ ಸ್ವಸ್ಥಾನಕ್ಕೆ. ಪಂಚಮಾಧಿಪತಿ 12ಕ್ಕೆ ಬಂದಾಗ ಪ್ರೀತಿ, ಪ್ರೇಮ, ಸಾಮರಸ್ಯ, ಹೆಚ್ಚಿನ ವಿದ್ಯಾಭ್ಯಾಸ, ಕ್ರಿಯೇಟಿವಿಟಿ ಈ ಫೀಲ್ಡಲ್ಲಿ ಸ್ವಲ್ಪ ಹಿನ್ನಡೆ ಆಗುವಂಥ ಚಾನ್ಸಸ್ ಇರುತ್ತೆ. ಈ ಒಂದು ತಿಂಗಳು ಸ್ವಲ್ಪ ನಿಧಾನ ಮಾಡ್ಕೋಬೇಕಾಗುತ್ತೆ ಧನುರ್ ರಾಶಿಯವರು. ಯಾಕಂದ್ರೆ ಗುರುನು ಅಷ್ಟಮಕ್ಕೆ ಹೋಯ್ತು, ಉಚ್ಚ ಸ್ಥಿತಿಲಿದ್ದು ಎರಡನೇ ಮನೆಯಲ್ಲಿ ವೀಕ್ಷಣೆ ಮಾಡ್ತಾ ಇದ್ದಾಗ, ಅಂದ್ರೆ ಮಕರ ರಾಶಿ ಮೇಲೆ ವೀಕ್ಷಣೆ ಬಿದ್ದಾಗ ಹಣಕಾಸು ಅಷ್ಟು ತೊಂದರೆ ಬರದೇ ಇದ್ರೂ ಕೂಡ ಪ್ರೀತಿ ಪ್ರೇಮ ಸಾಮರಸ್ಯದಲ್ಲಿ, ಹೈಯರ್ ಎಜುಕೇಷನಲ್ಲಿ, ಕ್ರಿಯೇಟಿವಿಟಿಯಲ್ಲಿ, ಸೊ ಈ ವಿಷಯಗಳಲ್ಲಿ ಹಿನ್ನಡೆ ಆಗುವಂಥ ಚಾನ್ಸ್ ಇರುತ್ತೆ. ಸ್ವಲ್ಪ ನಿಧಾನಕ್ಕೆ ಹೋಗಬೇಕು. ಮತ್ತೆ 4ನೇ ಮನೆ ಶನಿ ಮೇಲೆ ಗುರು ದೃಷ್ಟಿ ಬಿದ್ದಿದೆ, ಅಷ್ಟಮಾಧಿಪತಿ. ಸೊ ಇಲ್ಲಿ ಲಿಂಕು ನಮಗೆ 4 8 ಆಗ್ತಿರೋದ್ರಿಂದ ವಾಹನ ಚಲಾಯಿಸುವಾಗ ಎಚ್ಚರಿಕೆ ವಹಿಸಿ. ಇಲ್ಲ ಮನೆಗೆ ಅನ್ನೆಸೆಸರಿ ಖರ್ಚು ಬರ್ಬೋದು, ಇಲ್ಲ ತಾಯಿ ಆರೋಗ್ಯ ಅಥವಾ ತಾಯಿಯಿಂದ ದೂರ ಆಗುವ ಚಾನ್ಸಸ್ ಬರುತ್ತೆ, ಅದಕ್ಕೆ ಎಚ್ಚರಿಕೆ ವಹಿಸಬೇಕಾಗುತ್ತೆ. ನಂತರ ಮಕರ ರಾಶಿ. ಮಕರ ರಾಶಿಯವರು ತಗೊಂಡ್ರೆ ಸಪ್ತಮದಲ್ಲಿ ಗುರು ಉಚ್ಚನಾಯಿತು, 11ನೇ ಮನೆಯಲ್ಲಿ ಕುಜ ಬಂತು. ಸೊ ಭೂಮಿಯಿಂದ ಲಾಭ, ವಾಹನದಿಂದ ಲಾಭ, ಅಣ್ಣ ತಮ್ಮಂದ್ರಿಂದ ಲಾಭ. ಗುರು ದೃಷ್ಟಿ ನಿಮಗೆ ಸಪ್ತಮದಿಂದ ಕುಜನ ಮೇಲೂ ಬಿದ್ದಿದೆ, ಮೂರನೇ ಪರಾಕ್ರಮ ಭಾವದಲ್ಲಿರೋ ಶನಿ ಮೇಲೂ ಬಿದ್ದಿದೆ. ಸೊ ನಿಮ್ಮ ಪ್ರಯತ್ನಗಳಿಂದ ಲಾಭ. ಸೊ ಮಕರ ರಾಶಿಯವರಿಗೆ ಈ 45 ದಿನದಲ್ಲಿ ಪ್ರಮೋಷನ್ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಪ್ರಮೋಷನ್ ಸಿಗುತ್ತೆ, ಬಾಸ್ ಇಂದ ಹೈಯರ್ ಅಥಾರಿಟಿಯಿಂದ ಅಪ್ರಿಷಿಯೇಷನ್ ಸಿಗುತ್ತೆ. ಯಾಕಂದರೆ ಸೂರ್ಯ ಕೂಡ 11ನೇ ಭಾವಕ್ಕೆ ಬರುತ್ತೆ, 10ರಲ್ಲಿದ್ರೂ ಲಾಭನೇ, 11ಕ್ಕೆ ಬಂದ್ರೂ ಸೂರ್ಯ ನಿಮಗೆ ಅತ್ಯುತ್ತಮ ಲಾಭ ಕೊಡುತ್ತೆ. ಓವರ್ ಆಲ್ ತಗೊಂಡ್ರೆ ಮಕರ ರಾಶಿಯವರಿಗೆ ಅಕ್ಟೋಬರಲ್ಲಿ ಏನೇ ಸಣ್ಣ ಪುಟ್ಟ ಏಟು ಬಿದ್ದಿತ್ತು, ಆಕ್ಸಿಡೆಂಟ್ ಆಗಿತ್ತು, ಅದಕ್ಕೆಲ್ಲ ಮೀರಿ ನವೆಂಬರಲ್ಲಿ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಕುಂಭರಾಶಿಯವರು ತಗೊಳ್ಳೋಣ. ಕುಂಭರಾಶಿಯವರಿಗೆ ಗುರು 6ನೇ ಮನೆಯಲ್ಲಿದೆ. ಅಲ್ಲಿಂದ ಕರ್ಮಸ್ಥಾನದಲ್ಲಿರೋ ಕುಜನ ಮೇಲೆ ದೃಷ್ಟಿ ಬೀಳ್ತಿದೆ. ಕುಜ ಕರ್ಮಸ್ಥಾನದಲ್ಲಿ ಸ್ವಸ್ಥಾನನಾಗಿದ್ದಾನೆ. ಹಾಗಾಗಿ ನಿಮಗೆ ಸ್ಟೆಬಿಲಿಟಿ ಸಿಗುತ್ತೆ. ಇಷ್ಟು ದಿವಸ ನಿಮಗೆ ಕೆಲಸದಲ್ಲಿ ಸ್ಟೆಬಿಲಿಟಿ ಇರಲಿಲ್ಲ, ಇನ್ನು ಮೇಲೆ ಕೆಲಸದಲ್ಲಿ ಸ್ಥಿರತೆ, ಸ್ಟೆಬಿಲಿಟಿ ಸಿಗುತ್ತೆ. ನವೆಂಬರ್ 17ರ ತನಕ ರವಿನೂ ಕೂಡ ಯಾವಾಗ ಬಂದು ಕುಜನ ಜೊತೆ ಸೇರ್ಕೋತಾನೋ ಆಗ ಕೆಲಸದಲ್ಲಿ ಒಂದು ಆಡಳಿತ ಅಧಿಕಾರಿಗಳಿಂದ ಮನ್ನಣೆ ಅಥವಾ ನಿಮ್ಗೆ ಅಪ್ರಿಸಿಯೇಷನ್ ಸಿಗುತ್ತೆ, ಏನಾದರೂ ಒಂದು ಜವಾಬ್ದಾರಿ ಸಿಗುತ್ತೆ, ಕೆಲಸದಲ್ಲಿ ಒಂದು ಸ್ಥಿರತೆ, ಜವಾಬ್ದಾರಿಗಳು ಸಿಗುತ್ತೆ. ಸೊ ಕುಂಭರಾಶಿಯವರಿಗೆ ಕೆಲಸದ ವಿಚಾರದಲ್ಲಿ ನೆಮ್ಮದಿ ಸಿಗುತ್ತೆ. ಕುಟುಂಬದಲ್ಲೂ ತಕ್ಕ ಮಟ್ಟಿಗೆ ನೆಮ್ಮದಿ ಯಾಕೆ ಬರುತ್ತೆ ಅಂದರೆ ಗುರು ದೃಷ್ಟಿ ಈಗ 2ನೇ ಮನೆ ಶನಿ ಮೇಲೆ ಬಿತ್ತು. ಹಾಗಾಗಿ ಕುಂಭರಾಶಿಯವರಿಗೆ ನವೆಂಬರ್ ಮಾಸದಲ್ಲಿ ಒಂದು ಸ್ಥಿರ ಕುಟುಂಬದಲ್ಲೂ ಧನ ಮತ್ತು ಕುಟುಂಬದಲ್ಲಿ ನೆಮ್ಮದಿ, ಸ್ಥಿರತೆ ಸಿಗುತ್ತೆ. ಓವರ್ ಆಲ್ ತಗೊಂಡ್ರೆ ಕುಂಭರಾಶಿಯವರು ಕೂಡ ಈ 40 ದಿನ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಮೀನರಾಶಿಯವರು ತಗೊಂಡ್ರೆ ಪಂಚಮದಲ್ಲಿ ಗುರು, ಭಾಗ್ಯದಲ್ಲಿ ಕುಜ ಸ್ವಸ್ಥಾನದಲ್ಲಿದೆ, ಅದ್ರ ಮೇಲೆ ದೃಷ್ಟಿ, ನಿಮ್ಮ ರಾಶಿ ಮೇಲೆ ಗುರು ದೃಷ್ಟಿ ಇದೆ. ಇಷ್ಟು ದಿವಸ ನಿಧಾನ ಆಗಿತ್ತು, ಒಂದು ಸ್ವಲ್ಪ ಜಡಸ್ಸು ಅಥವಾ ಸೋಂಬೇರಿತನ ಬಂದಿದ್ರೆ ಈಗ ಗುರುವಿನ ದೃಷ್ಟಿ ನಿಮ್ಮ ರಾಶಿ ಮೇಲೆ ಬೀಳ್ತಾ ಇರೋದ್ರಿಂದ ಮತ್ತು ಕುಜ ಭಾಗ್ಯದಲ್ಲಿ ಸ್ವಸ್ಥಾನಕ್ಕೆ ಬರೋದ್ರಿಂದ ಸ್ವಲ್ಪ ಚುರುಕಾಗ್ಬೋದು, ಸ್ಪೋರ್ಟ್ಸ್ ಆಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಆಗ್ಬೋದು, ಸ್ಪೋರ್ಟ್ಸಿಂದ ನಿಮ್ಗೆ ಏನಾದರೂ ಅಚೀವ್ಮೆಂಟ್ ಸಿಗ್ಬೋದು, ಅಥವಾ ಭೂಮಿಯಿಂದ ಲಾಭ, ವಾಹನಗಳಿಂದ ಲಾಭ ಸಿಗ್ಬೋದು. ಏನಾದರೂ ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿದ್ದರೆ, ಆರ್ಕಿಟೆಕ್ಟ್ ಫೀಲ್ಡಲ್ಲಿದ್ದರೆ, ಅಥವಾ ಡಾಕ್ಟರ್ಸು, ಫಿಸಿಷಿಯನ್ನು, ಕನ್ಸಲ್ಟೆಂಟು ಈ ಫೀಲ್ಡಲ್ಲಿರೋರು ಎಲ್ಲರಿಗೂ ಮೀನರಾಶಿಯವರಿಗೆ ಈಗ ಅತ್ಯುತ್ತಮ ಸಮಯ ಅಂತಲೇ ಹೇಳ್ಬೋದು. ಈ 40 ದಿನದಲ್ಲಿ ಹೊಸ ಹೊಸ ಒಳ್ಳೆ ಅವಕಾಶಗಳು ಸಿಗುತ್ತೆ, ಅದನ್ನು ಸದ್ವಿನಿಯೋಗ ಪಡಿಸ್ಕೊಳ್ಳಿ. ಓವರಾಲ್ ಆಗಿ ತೊಗೊಂಡ್ರೆ ಕುಜ ಈಗ ನಿಮಗೆ ಅಕ್ಟೋಬರ್ 27ರಿಂದ ಡಿಸೆಂಬರ್ 7ರ ತನಕ ಸ್ವಸ್ಥಾನಕ್ಕೆ ಬಂದಿರೋದ್ರಿಂದ, ವೃಶ್ಚಿಕ ರಾಶಿಗೆ ಬಂದಿರೋದ್ರಿಂದ ಕುಜನಿಂದ ಲಾಭಗಳು ತಕ್ಕ ಮಟ್ಟಿಗೆ ಎಲ್ಲರಿಗೂ ಸಿಗುತ್ತೆ, ಎಲ್ಲ ರಾಶಿಯವ್ರಿಗೂ. ಯಾಕಂದರೆ ಗುರು ದೃಷ್ಟಿ ಕುಜನ ಮೇಲೆ ಬಿದ್ದಿರೋದ್ರಿಂದ. ಹಾಗೆಯೇ ಶನಿ ಮೇಲೂ ಗುರು ದೃಷ್ಟಿ ಬಿದ್ದಿದೆ. ಸೊ ಕೆಲಸ ಕಾರ್ಯಗಳಲ್ಲಿ ಸ್ಟೆಬಿಲಿಟಿನೂ ಸಿಗುತ್ತೆ, ವ್ಯಾಪಾರ ವ್ಯವಹಾರ ಪ್ಲಸ್ ನಮಗೆ ಭೂಮಿಯಿಂದ ಲಾಭ, ಅಣ್ತಮ್ಮಂದ್ರಿಂದ ಲಾಭ, ಧೈರ್ಯ, ಪರಾಕ್ರಮವನ್ನು ಹೆಚ್ಚುತ್ತೆ. ಸೊ ದ್ವಾದಶ ರಾಶಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ಕನ್ನಡ ರಾಜ್ಯೋತ್ಸವನ ಚೆನ್ನಾಗಿ ಆಚರಿಸಿ. ನಮಸ್ಕಾರ.